ನಮಸ್ಕಾರ ವೀಕ್ಷಕರೇ, ನಾನು ಗುರುಪ್ರಸಾದ್. nammakarnatakaTVಯ ಈ ಒಂದು ವಿಶೇಷ ಸುದ್ದಿ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ತುಮಕೂರು, ನಮ್ಮ ತುಮಕೂರು ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಯಾಕೆ ಅಂತಂದರೆ ನಮ್ಮ ತುಮಕೂರು ನಮಗೆ ಬಹಳ ಇಷ್ಟ. ಯಾಕೆಂದರೆ ನಾವಿಲ್ಲಿ ಬದುಕ್ತಾ ಇದ್ದೀವಿ, ಬದುಕನ್ನು ಕಟ್ಕೊಂಡಿದ್ದೀವಿ, ಓದ್ತಾ ಇದ್ದೀವಿ. ಸೊ ಹೀಗಿದ್ಮೇಲೆ ನಮಗೆ ರಾಜಧಾನಿ ಬಹಳ ಹತ್ತಿರ. ರಾಜಧಾನಿ ಬಹಳ ಹತ್ತಿರ ಆದಮೇಲೆ ರಾಜಧಾನಿಯ ಜೊತೆಯಿನ ಒಡನಾಟ ಕೂಡ ಸಾಕಷ್ಟು ನಮಗೆ ತುಂಬಾ ಹತ್ತಿರ. ಅದರ ಜೊತೆಗೆ ನಮ್ಮ ತುಮಕೂರು ರಾಜಧಾನಿ ಮತ್ತು ರಾಜ್ಯದ ಇತರೆ ಜಿಲ್ಲೆಗಳನ್ನು ಸಂಪರ್ಕಿಸುವಂತಹ ಒಂದು ಕೇಂದ್ರ ಬಿಂದು ಅಂತಂದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಉತ್ತರ ಕರ್ನಾಟಕವನ್ನು ಸಂಪರ್ಕಿಸಬೇಕು, ಅದರಲ್ಲೂ ಕೂಡ ರೈಲಿನ ಮುಖಾಂತರ ನಾವು ಸಂಪರ್ಕಿಸಬೇಕು ಅಂತಂದರೆ Tumakuru is the major city. So ಇಂಥ ತುಮಕೂರಿನ ರೈಲ್ವೆ ನಿಲ್ದಾಣ ಈಗ ಮೇಲ್ದರ್ಜೆಗೆ ಏರ್ತಾ ಇದೆ. ಏನಪ್ಪ ಹಂಗಂತಂದರೆ ಮೇಲ್ದರ್ಜೆಗೆ ಏನು ಮಾಡ್ತಾರೆ? ಹೆಚ್ಚಿನ ರೈಲುಗಳನ್ನು ಹಾಕ್ತಾರಾ? ಈಗ ಆಲ್ರೆಡಿ ಹೆಚ್ಚಿನ ರೈಲುಗಳು ಸಂಚಾರ ಮಾಡ್ತಾ ಇದ್ದಾವೆ. ಆದರೆ ತುಮಕೂರು ರೈಲು ನಿಲ್ದಾಣ ಇದೀಗ ಅತ್ಯಾಧುನಿಕ ಟಚ್ಚನ್ನು, ಅಂದರೆ ಸಾಫ್ಟ್ ಟಚ್ ಆಗಬಹುದು, ಸ್ಮಾರ್ಟ್ ಟಚ್ ಆಗಬಹುದು. ಸೊ ಇದನ್ನು ಅತ್ಯಾಧುನಿಕ ವ್ಯವಸ್ಥೆಯನ್ನು ಪಡ್ಕೊಳ್ತಾ ಇದೆ. ಸೊ ಈ ಬಗ್ಗೆ ಬಹಳ ಆಸ್ಥೆ ಇರುವಂತಹ ತುಮಕೂರಿನ ಸಂಸದ ಹಾಗೆ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ ಸೋಮಣ್ಣ ಈ ಬಗ್ಗೆ ಬಹಳ ಸಂತಸದಿಂದ ಹಂಚಿಕೊಂಡಿದ್ದಾರೆ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ. ಸೊ ಸಾಕಷ್ಟು ಕುತೂಹಲ ಇದೆ. ಜೊತೆಗೆ ತುಮಕೂರಿಗರಿಗೂ ಮತ್ತು ತುಮಕೂರನ್ನು ಅವಲಂಬಿಸಿರುವಂತಹ ಬೇರೆ ಬೇರೆ ನಗರಕ್ಕೂ ಕೂಡ ಇದು ಬಹಳ ಖುಷಿಯ ವಿಚಾರಣೆ. ಏನು ಮಾಡ್ತಾರೆ ಹಾಗಿದ್ರೆ ನೋಡಿ, ಒಂದು ಡಿಸೈನ್ ನನ್ನ ಬಲಭಾಗದಲ್ಲಿ ನೀವು ಗಮನಿಸಬಹುದು. ಒಂದು ಡಿಸೈನ್ ತುಮಕೂರು ರೈಲ್ವೆ ನಿಲ್ದಾಣ ಮುಂದೆ ಹೇಗಿರುತ್ತೆ, ಭವಿಷ್ಯದಲ್ಲಿ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಸಿದ್ಧಗಂಗಾ ಮಠ ಏನಿದೆ, ತ್ರಿವಿಧ ದಾಸೋಹದ ಕೇಂದ್ರ ತುಮಕೂರಿನಲ್ಲಿ, ಇಡೀ ವಿಶ್ವಕ್ಕೆ ಚಿರಪರಿಚಿತವಾಗಿರುವಂಥ ಶಿವೈಕ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ಇದ್ದಂತಹ ನೆಲ. ಸೊ ಈ ಒಂದು ಮಠದ ಮಾದರಿಯಲ್ಲಿ ತುಮಕೂರಿನ ರೈಲ್ವೆ ನಿಲ್ದಾಣ ನಿರ್ಮಾಣ ಆಗ್ತಾ ಇದೆ. ಇದು ಭವಿಷ್ಯದ ಕನಸು. ಈ ಕನಸನ್ನು ನನಸು ಮಾಡೋದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳು, ಪರ್ಮಿಷನ್ಸು ಕೂಡ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಪಡ್ಕೊಂಡು ಬಂದಿದ್ದಾರೆ. ಸೊ ಹಾಗಿದ್ಮೇಲೆ ಏನೇನೆಲ್ಲ ಇರುತ್ತೆ ಇಲ್ಲಿ ಸೌಲಭ್ಯ? ಬರೀ ಕಟ್ಟಡ ಒಂದೇ ಹೀಗಿರುತ್ತಾ ಅಥವಾ ಏನೇನು ಇಲ್ಲಿ ಸೌಲಭ್ಯಗಳಿರ್ತವೆ, ಪ್ರಯಾಣಿಕರಿಗೆ ಯಾವ ರೀತಿ ಅನುಕೂಲಗಳಿರ್ತವೆ ಅನ್ನುವಂಥದ್ದನ್ನು ಗಮನಿಸ್ತಾ ಹೋಗೋಣ. ನೋಡಿ, ಅತ್ಯಾಧುನಿಕವಾದಂತಹ ಸೌಕರ್ಯಗಳೊಂದಿಗೆ ಒಂದು ಮಾಡ್ರನ್ ಟಚ್ ಕೊಡೋದಕ್ಕೆ ಈ ಒಂದು ನಿಲ್ದಾಣ ಸುಸಜ್ಜಿತವಾಗಿ ನಿರ್ಮಾಣ ಆಗ್ತಾ ಇದೆ. ಸೊ ಏನಿರಬಹುದು ಇಲ್ಲಿ? ಬಹು ಹಂತಗಳ ಪಾರ್ಕಿಂಗ್ ವ್ಯವಸ್ಥೆ. ಇವತ್ತಿಗೆ ನಾವು ತುಮಕೂರು ನಿಲ್ದಾಣದಲ್ಲಿ ನೀವು ಗಮನಿಸಿದ್ರೆ ಈ ಕ್ಷಣಕ್ಕೂ ಕೂಡ, ಅಂದರೆ ಇವತ್ತು 30ನೇ ತಾರೀಕು ಆಗಸ್ಟ್ ತಿಂಗಳು 2024ನೇ ಇಸ್ವಿ, ಈಗ ಕ್ಷಣಕ್ಕೂ ನಾವು ಅಲ್ಲಿ ಹೋಗಿ ನೋಡಿದ್ರೆ ಹೌದು, ಪಾರ್ಕಿಂಗ್ ಸಮಸ್ಯೆ ಇದೆ. ಒಂದಷ್ಟು ಸಮಸ್ಯೆಗಳನ್ನು ನಾವು ಹಿಂದಿನಿಂದಲೂ ಕೂಡ ಕಾಣ್ತಾ ಇದ್ವಿ. ಕುಡಿಯೋ ನೀರಿನ ವ್ಯವಸ್ಥೆಗಳು ಇರಬಹುದು, ಅಲ್ಲಿ ಹೋಟೆಲ್ ಆಗಬಹುದು, ಈ ಥರದ ಕೆಲವು ಗೊಂದಲಗಳು ಇದ್ದೇ ಇದ್ದಾವೆ. ಮತ್ತು ಸೇಫ್ಟಿ ವಿಚಾರವಾಗಿ, ಯಾಕೆಂದರೆ ತುಮಕೂರು ರೈಲ್ವೆ ಸ್ಟೇಷನ್ಗೆ ಸಾಕಷ್ಟು ದಾರಿಗಳು, ಕಳ್ಳದಾರಿಗಳು ಕೂಡ ಇದ್ದಾವೆ. ಪ್ಲಾಟ್ಫಾರ್ಮ್ ಟಿಕೆಟ್ಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಎಲ್ಲಿಯೂ ಕೂಡ ಆ ಒಂದು ಶಿಸ್ತು ಪಾಲನೆ ಆಗ್ತಾ ಇಲ್ಲ. ಹೇಗಂದರೆ ಹೋಗೋದು ಬರೋದು ಇದೆಲ್ಲ ಕೂಡ ನಡೀತಾ ಇದೆ. ಆದರೆ ಬೆಂಗಳೂರಲ್ಲಿ ಅದನ್ನೆಲ್ಲ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮೆಟಲ್ ಡಿಟೆಕ್ಟರ್ಗಳಿದ್ದಾವೆ. ಆದರೆ ತುಮಕೂರು ರೈಲ್ವೆ ನಿಲ್ದಾಣದಲ್ಲಿ ಅದು ಬಹಳ ಮರೀಚಿಕೆ ಅಂತಲೇ ಹೇಳ್ಬೋದು ಈ ಕ್ಷಣಕ್ಕೆ. ಬಟ್ ಈ ಒಂದು ಯೋಜನೆ ಬಂದರೆ ಅಥವಾ ಈ ಥರದ ಒಂದು ಕಟ್ಟಡ ಏನಾದರೂ ನಿರ್ಮಾಣ ಆದರೆ ಮುಂದಿನ ದಿನಗಳಲ್ಲಿ ಅವೆಲ್ಲವೂ ಕೂಡ ಮಾಯ ಆಗುತ್ತವೆ, ಅವ್ಯವಸ್ಥೆಗಳೆಲ್ಲವೂ ಮಾಯ ಆಗಿ ಉತ್ತಮವಾದಂತಹ ವ್ಯವಸ್ಥೆ ಜಾರಿಗೆ ಬರುತ್ತೆ ಅನ್ನುವಂಥದ್ದು. ನೋಡಿ, ಬಹು ಹಂತದ ಪಾರ್ಕಿಂಗ್ ವ್ಯವಸ್ಥೆ ಈಗಲೂ ಕೂಡ ತುಮಕೂರು ರೈಲ್ವೆ ಸ್ಟೇಷನ್ಗೆ ಯಾರಾದರೂ ಟೂ ವೀಲರೋ ಕಾರ್ನರೋ ಹಾಕಿ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗಬೇಕು ಅಂತಂದರೆ ಆ ದಾರಿ ಉದ್ದಕ್ಕೂ ಏನು ಟೂ ವೀಲರ್ಗಳನ್ನು ಪಾರ್ಕ್ ಮಾಡಿರ್ತಾರೆ. ಬೆಳಗ್ಗೆ ಹಾಕ್ತಾರೆ, ಇನ್ಯಾವಾಗಲೂ ಬರ್ತಾರೆ, ತೆಗೆದುಕೊಂಡು ಹೋಗ್ತಾರೆ. ಇದೆಲ್ಲ ಸ್ವಲ್ಪ ಕಿರಿಕಿರಿ ಟ್ರಾಫಿಕ್ ಪೊಲೀಸರಿಗಾಗ್ಬೋದು, ಅಲ್ಲಿ ಸಂಚಾರ ಮಾಡುವಂಥವ್ರಿಗಾಗ್ಬೋದು. ಒಂದು ಆಟೋ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಈ ಕ್ಷಣಕ್ಕೂ ಕೂಡ. ಸೊ ಹಾಗಾಗಿ ಇದೆಲ್ಲ ಮುಂದೆ ಈ ತಲೆನೋವು ತಲೆದೋರೋದಿಲ್ಲ ಅನ್ನುವಂಥದ್ದು. ಹೇಗೆ ತುಮಕೂರಿನ ಬಸ್ ಸ್ಟಾಪ್ ಆಗಿದೆ, ಸೊ ಅದೇ ರೀತಿ ದೊಡ್ಡ ಮಟ್ಟದಲ್ಲಿ, ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಸರ್ಕಾರ ಈ ಒಂದು ನಿಲ್ದಾಣವನ್ನು ಮಾಡ್ತಾ ಇದೆ ಅನ್ನುವಂಥದ್ದು ನೋಡ್ತಾ ಇದ್ದೀರಿ. ಹಳೆಯ ಚಿತ್ರಣವನ್ನು ಗಮನಿಸಬಹುದು ನೀವು. ಸೊ ಇನ್ನು ಪ್ರತ್ಯೇಕವಾದಂತಹ ಪ್ರವೇಶ ಮತ್ತು ನಿರ್ಗಮನ ದ್ವಾರಗಳು, ಯಾರು ಎದುರು ಬದುರು ಸಿಗೋ ಹಾಗೆ ಇಲ್ಲ. ಹೋಗೋದೇ ಎಂಟ್ರಿನೇ ಒಂದು ಕಡೆ, ಎಕ್ಸಿಟ್ ಮತ್ತೊಂದು ಕಡೆ. ಸೊ ಇದು ಬಹುತೇಕ ಪ್ರಯಾಣಿಕರಿಗೆ ಹ್ಯಾಸಲ್ ಫ್ರೀ ಅಂತಂದರೆ ಯಾವುದೇ ರೀತಿ ಗೊಂದಲ ಇರೋದಿಲ್ಲ. ಆ ಥರದ ಒಂದು ಈಗ ಮೆಟ್ರೋ ಸ್ಟೇಷನ್ಗಳನ್ನ ನಾವೆಲ್ಲ ಹೇಗೆ ನೋಡ್ತೀವಿ, ಅವ್ರ ಪಾರ್ಕ್ ಅವ್ರು ಹೋಗ್ತಾ ಇರ್ತಾರೆ, ಎಸ್ಕಲೇಟರ್ ಇರುತ್ತೆ, ಅಲ್ಲೊಂದು ಟೋಕನ್ ಸಿಸ್ಟಮ್ ಇದೆ, ಕ್ಯೂ ತಗೊಳ್ತಾರೆ, ಸೊ ಅದನ್ನು ಸ್ಕ್ಯಾನ್ ಮಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಈ ಥರದ ವ್ಯವಸ್ಥೆಗಳು ಅತ್ಯಾಧುನಿಕವಾದಂತಹ ಪ್ರಯಾಣಿಕರಿಗೆ ಅನುಕೂಲವಾಗುವಂತಹ ಪ್ರಯಾಣಿಕ ಸ್ನೇಹಿ ಒಂದು ರೈಲ್ವೆ ನಿಲ್ದಾಣವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇದೆ. ಸೊ ಹಾಗಾಗಿ ಪ್ರತ್ಯೇಕ ಪ್ರವೇಶ ಮತ್ತು ನಿರ್ಗಮನ ದ್ವಾರಗಳನ್ನು ಇಲ್ಲಿ ಮಾಡಲಾಗ್ತಾ ಇದೆ ಅಂತ. ಇನ್ನು ಭವಿಷ್ಯದ ಅಗತ್ಯತೆಗಳಿಗೆ ಮತ್ತಷ್ಟು ಸೌಲಭ್ಯಗಳು. ಸೊ ಇನ್ನು ಪ್ರಯಾಣಿಕರು ಟ್ರೈನ್ ಬರುತ್ತೆ ಅಂತ ಹೇಳಿದಾಗ ಅಲ್ಲೆಲ್ಲೋ ನಿಂತ್ಕೊಳ್ಬೇಕು, ಇನ್ನೆಲ್ಲೋ ಟೀ ಅಂಗಡಿ ಹತ್ರ ಹೋಗಿ ನಿಂತ್ಕೊಳ್ಬೇಕು, ರೈಲ್ ಬರುತ್ತೆ ಅಂತ ನೋಡ್ಕೋಬೇಕು, ಬಂದಮೇಲೆ ಟಿಕೆಟ್ ತೆಗೆದುಕೊಂಡು ಹೋಗಬೇಕು, ಒಂದು ವೇಳೆ ಕ್ಯಾನ್ಸಲ್ ಆದರೆ ಈ ಥರದ ಏನಾದರೂ ವಿಚಾರಗಳು ಬಂದಾಗ ಪ್ರಯಾಣಿಕರಿಗೆ ಅತ್ಯಂತ ಶೀಘ್ರವಾಗಿ ಎಲ್ಲ ಸೌಲಭ್ಯಗಳು ಕೂಡ ಕೈಗೆ ಸಿಗಬೇಕು ಅನ್ನುವಂಥದ್ದನ್ನು ದೃಷ್ಟಿಯಿಂದ ಈ ಒಂದು ವ್ಯವಸ್ಥೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಪ್ಲ್ಯಾಟ್ಫಾರ್ಮ್ಗಳ ನಿರ್ಮಾಣ. ಸೊ ಈಗ ನಾವು ನೋಡಿದ್ರೆ 4 ಪ್ಲ್ಯಾಟ್ಫಾರ್ಮ್ಗಳಿದೆ, ಇನ್ನೊಂದಷ್ಟು ಹೆಚ್ಚಿನ ಪ್ಲ್ಯಾಟ್ಫಾರ್ಮ್ಗಳನ್ನು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ತಾರೆ. ಸೊ ಪ್ಲ್ಯಾಟ್ಫಾರ್ಮ್ಗಳಿಗೆ ಕವರೇಜ್ ಆಗುತ್ತೆ, ಅಂದರೆ ಕಂಪ್ಲೀಟಾಗಿ ಅದನ್ನು ಕವರ್ ಆಗ್ತಾರೆ, ಯಾರು ಮಳೆಯಲ್ಲಿ ನೆನೆಯೋ ಹಾಗಿಲ್ಲ. ರೈಲ್ವೆ ಸ್ಟೇಷನಲ್ಲಿ ಇದ್ದಾರೆ ಅಂತಂದರೆ ಅದು ಸೇಫ್ ಜಾಗ ಪ್ರಯಾಣಿಕರಿಗೆ ಅನ್ನುವಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಇದೀಗ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರು ನಿರ್ಧಾರ ಮಾಡಿದ್ದಾರೆ. ನೋಡಿ, ಪ್ರಸ್ತಾವಿತ ಕಟ್ಟಡದ ಮುನ್ನೋಟ ಹೇಗಿದೆ ಅನ್ನೋದನ್ನು ಕೂಡ ನೀವು ಗಮನಿಸ್ಬೋದು. ಬಹಳ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಇಷ್ಟೇ ಬ್ಯೂಟಿಫುಲ್ ಆಗಿ ನಾವು ಅದನ್ನು ಉಳಿಸ್ಕೊಂಡು ಕೂಡ ಹೋಗಬೇಕು. ಆದಷ್ಟು ಬೇಗ ಇದರ ಶಂಕುಸ್ಥಾಪನೆ, ಇದರ ಕಾರ್ಯ ಪ್ರಗತಿಯತ್ತ ಸಾಗಲಿ ಅನ್ನುವಂಥದ್ದು ಕೂಡ ಪ್ರಯಾಣಿಕರ ಅನುಕೂಲ, ವಿದ್ಯಾರ್ಥಿಗಳಿಗಾಗ್ಬೋದು. ಯಾಕಂದರೆ ದೂರ ದೂರಗಳಿಂದ ಬರ್ತಾರೆ. ನೋಡಿ, ಉತ್ತರ ಭಾರತಕ್ಕೂ ಕೂಡ ಕನೆಕ್ಟಿವಿಟಿಯನ್ನು ಕಲ್ಪಿಸುವಂತಹ ತುಮಕೂರು ಒಂದು ಕೇಂದ್ರ ರೈಲ್ವೆ ಸ್ಥಾನ ಅಂತಂದರೆ ಖಂಡಿತವಾಗಿಯೂ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಬೆಂಗಳೂರಿನಿಂದ ರಾಜಧಾನಿಯಿಂದ ಹೊರಟ ಮೇಲೆ ಕೇವಲ 40 ನಿಮಿಷದಲ್ಲಿ ನಾವು ಇವತ್ತು ತುಮಕೂರಿಗೆ ತಲುಪ್ಬೋದು. ಅಂತಹ ಎಕ್ಸ್ಪ್ರೆಸ್ ಟ್ರೈನ್ಗಳನ್ನು ನಾವು ನೋಡ್ತೀವಿ. ಯಶವಂತಪುರದಿಂದ ಕೇವಲ 30 ನಿಮಿಷಗಳಿಗೆ ನಾವು ತುಮಕೂರನ್ನು ತಲುಪಬಹುದು. ಡಬಲ್ ಟ್ರ್ಯಾಕ್ ಆಗಿದೆ, ಎಲೆಕ್ಟ್ರಿಫಿಕೇಷನ್ ಆಗಿದೆ. ಸೊ ಜಮ್ಮು ಕಾಶ್ಮೀರದವರೆಗೂ ಕೂಡ ನಾವು ಇಲ್ಲಿಂದ ತುಮಕೂರಿನಿಂದ ಸಂಚಾರ ಮಾಡಬಹುದು. ಆ ಥರದ ಒಂದು ರೈಲುಗಳು ನಮಗೆ ಇಲ್ಲಿ ಲಭ್ಯ ಇದೆ. ಸೊ ಹಾಗಾಗಿ ಈ ಒಂದು ರೈಲ್ವೆ ನಿಲ್ದಾಣ ಅನೇಕ ಮಜಲುಗಳಲ್ಲಿ ಬದಲಾವಣೆಯತ್ತ ಸಾಗುತ್ತಾ ಇದೆ ಅನ್ನುವಂಥದ್ದು. ಆದಷ್ಟು ಬೇಗ ನಮಗೆ ಈ ಒಂದು ತುಮಕೂರಿನ ರೈಲ್ವೆ ನಿಲ್ದಾಣ ನಮ್ಮ ಕೈಗೆ ಸಿಗಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ.